ಶ್ರೀಮದ್ಭಾಗವತ ಸ್ಕಂಧ ಒಂದು ಅಧ್ಯಾಯ ಐದು ಶ್ಲೋಕ ಹದಿನೇಳು. ತ್ಯಕ್ತ್ವಾ ಸ್ವಧರ್ಮಂ ಚರಣಾಂಬುಜಂ ಹರೇಃ ಭಜನ್ನ ಪಕ್ವೋಥ ಪತೇತ್ತತೋ ಯದಿ ಯತ್ರ ಕ್ವ ವಾ ಭದ್ರಮಭೂದಮುಷ್ಯ ಕಿಂ ಕೋ ವಾರ್ಥ ಆಪ್ತೋ ಭಜತಾಂ ಸ್ವಧರ್ಮತಃ. ಅನುವಾದ: ಭಗವಂತನ ಭಕ್ತಿ ಸೇವೆ ಮಾಡುವ ಸಲುವಾಗಿ ತನ್ನ ಲೌಕಿಕ ವೃತ್ತಿಯನ್ನು ಬಿಟ್ಟುಕೊಟ್ಟ ವ್ಯಕ್ತಿಯು ಕೆಲವೊಮ್ಮೆ ಇನ್ನೂ ಅಪಕ್ವ ಸ್ಥಿತಿಯಲ್ಲಿ ಇರುವಾಗ ಪತಿತನಾಗಬಹುದು. ಆದರೂ ಅವನು ವಿಫಲನಾಗುವ ಅಪಾಯವಿಲ್ಲ. ಇದಕ್ಕೆ ಪ್ರತಿಯಾಗಿ ಭಕ್ತನಲ್ಲದ ವ್ಯಕ್ತಿ ತನ್ನ ಲೌಕಿಕ ವೃತ್ತಿಯಲ್ಲಿ ಪೂರ್ಣವಾಗಿ ನಿರತನಾಗಿದ್ದರೂ ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ಶ್ಲೋಕ ಹದಿನೆಂಟು. ತಸ್ಯೈವ ಹೇತೋಃ ಪ್ರಯತೇವ ಕೋವಿದೋ ನ ಲಭ್ಯತೆ ಯದ್ಭ್ರಮತಾಮುಪರ್ಯಧ ತಲ್ಲಭ್ಯತೆ ದುಃಖವದನ್ಯತಃ ಸುಖಂ ಕಾಲೇನ ಸರ್ವತ್ರ ಗಭೀರರಂಹಸಾ. ಅನುವಾದ: ಅತ್ಯಂತ ಮೇಲಿನ ಬ್ರಹ್ಮಲೋಕದಿಂದ ಅತ್ಯಂತ ಕೆಳಗಿನ ಪಾತಾಳ ಲೋಕದವರೆಗೆ ಅಲೆದರೂ ಯಾವುದು ದುರ್ಲಭವಾಗಿದೆಯೋ ಅಂತಹ ಉದ್ದೇಶ ಸಾಧನೆಗಾಗಿ ಮಾತ್ರವೇ ಬುದ್ಧಿವಂತರು ಮತ್ತು ತತ್ವಾಸಕ್ತರೂ ಆದವರು ಪ್ರಯತ್ನಿಸಬೇಕು. ಇಂದ್ರಿಯ ಭೋಗದಿಂದ ಸಿಗುವ ಸುಖದ ಬಗ್ಗೆ ಒಂದು ಮಾತು. ನಾವು ಬಯಸದಿದ್ದರೂ ಕಾಲಾನಂತರ ನಮಗೆ ಹೇಗೆ ದುಃಖ ಪ್ರಾಪ್ತವಾಗುವುದೋ ಹಾಗೆಯೇ ವಿಷಯ ಸುಖ ಕೂಡ ಕಾಲಾನಂತರ ತಾನಾಗಿಯೇ ಲಭ್ಯವಾಗುತ್ತದೆ.